ಸೊ ಮೊಟ್ಟ ಮೊದಲನೇ ಪ್ರಶ್ನೆ ಅಂತ ನಾವೇ ಶುರು ಮಾಡ್ಬಿಡೋಣ. ಉಪ್ಪಿ ಸರ್, ಮೊದಲನೇದಾಗಿ ವಾರ್ನರ್ ಬಿಡುಗಡೆ ಆಗಿದೆ.
ಎಲ್ರಿಗೂ ಹಲೋ ಹಲೋ, ಓ ನಮಸ್ಕಾರ. ನಿಮಗ್ ಮೈಕ್ ಯಾಕೆ? ಓಕೆ ಕೊಡಪ್ಪ ಅವ್ರಿಗೆ ಮೈಕ್.
ಆನ್ ಇದೆಯಲ್ಲ? ಹಾಯ್ ಉಪ್ಪಿ ಸರ್. ಇಲ್ಲಿ ಸರ್, ಇಲ್ಲಿ ಇಲ್ಲಿ ಇಲ್ಲಿ
ಹಾ,
ಸರ್, ಇಲ್ಲಿ ನಿಮ್ಮ ಬಲಗಡೆ.
ಉಪ್ಪಿ ಸರ್, ವಾರ್ನರ್ ಚೆನ್ನಾಗಿದೆ, ಆದ್ರೆ ನೀವು ಕೊಟ್ಟಿರೋ ವಾರ್ನರ್ ಚೆನ್ನಾಗಿದೆ, ನೀವು ಕೊಟ್ಟಿರೋ ವಾರ್ನರ್ ಭಯ ಹುಟ್ಟಿಸುತ್ತೆ ಸರ್.
ಓ ಎಲ್ರಿಗೂ ನಮಸ್ಕಾರ. ಹಾ ಹೇಳಿ ಹೇಳಿ.
ನಿಮ್ ಪ್ರಕಾರ 2040ಕ್ಕೆ ಈ ತರದ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ಅಂತ ಅನ್ಸುತ್ತೆ ಸರ್ ನಿಮ್ ಪರ್ಸನಲ್ ಆಗಿ?
ಅಲ್ಲ, ನೀವ್ ಹೇಳ್ಬೇಕು, ಇದೆಲ್ಲ ನೀವ್ ಮಾತಾಡ್ಲಿ ಅಂತ ಬಿಟ್ಟಿರೋದು.
ಆದ್ರೆ ಸೂಪರ್ ನೀವು ಹೇಳಿದ್ರಿ 2030ಕ್ಕೆ
ಇಲ್ಲಿ ಲೈಟಿಂಗ್ ಇರೋದಾ? ಓಕೆ. ಹಾ,
2030ಕ್ಕೆ ನೀವು ಇಮ್ಯಾಜಿನರಿ ಒಂದು ಜಗತ್ತನ್ನ ತೋರಿಸಿದ್ರಿ ಸೂಪರ್ ಅಲ್ಲಿ.
ಅವಾಗ ಕೈ ತೋರಿಸಿದ್ದೆ ಹಿಂಗೆ ಅಂತ, ನೀವು ನಮಗೆ ವಾಪಸ್ ಕೈ ತೋರಿಸ್ಬಿಟ್ರಿ, ನಾವು ನಿಮ್ಗೆ ಇದನ್ನ ತೋರಿಸ್ತಾ ಇದೀವಿ ಅಷ್ಟೇ.
ಈಗ ಅದಕ್ಕೆ UI ಅಂತ ಹೇಳಿದ್ರ ಸರ್. ವಾರ್ನರ್ ಆಯ್ತು, ಟ್ರೈಲರ್ ಬರುತ್ತಾ?
ಏನಂದ್ರಿ?
ವಾರ್ನರ್ ಆಯ್ತು, ಟ್ರೈಲರ್ ಬರುತ್ತಾ?
ಬೇಕಾ ಟ್ರೈಲರ್?
ಅದು
ಟ್ರೈಲರ್ ಟೀಸರ್ ಬೇಡ ಅಂತಾನೆ ವಾರ್ನರ್ ಬಿಟ್ಟಿರೋದು.
ಸರ್ ನಿನ್ನೆ ಸುದೀಪ್ ಸರ್ ಒಂದು ಮಾತನ್ನ ಹೇಳಿದ್ರು, 25ಕ್ಕೆ ಅವ್ರು ಬರ್ತಾ ಇದ್ದಾರೆ ಮ್ಯಾಕ್ಸ್ ಅಲ್ಲಿ. 5 ದಿನ ಮುಂಚೆ ನಮ್ ಗುರುಗಳು ಬರ್ತಾರೆ, ಆಮೇಲೆ ನಾನು ಶಿಷ್ಯ ಬರ್ತೀನಿ ಅಂತಂದ್ರು. ನಿಮ್ಗೆ ಏನ್ ಅನ್ಸುತ್ತೆ ಸರ್? ಫೈಟ್ ಏನು?
ಅವ್ರು ಹೇಳಿದ್ರ ಮೇಲೆ ಇನ್ನೇ ನಾನೇನ್ ಮಾತಾಡೋದಿದೆ, ಅವರೇ ಮಾತಾಡ್ಬಿಟ್ಟಿದ್ದಾರೆ ಎಲ್ಲ ನಿಮ್ಗೆ.